ಇಲ್ಲಿ ಕೇಳಿಸ್ಕೋ, ಜಗತ್ನೇ ಗೆದ್ನಲ್ಲ ಅಲೆಕ್ಸಾಂಡರು, ಅವನ್ ಸಾಯೋದಕ್ ಮುಂಚೆ ಅವನ ಮಂತ್ರಿಗಳನ್ನ ಕರೆದು ಮೂರು ಮಾತು ಹೇಳದ್ನಂತೆ.
ಏನಂತ?
ಮೊದಲನೇದು, ನಾನ್ ಸತ್ತಾಗ ನನ್ನ ಶವದ ಸುತ್ತು ಜಗತ್ತಲ್ಲಿರೋ ಪ್ರಸಿದ್ಧಿ ಡಾಕ್ಟರ್ಗಳೆಲ್ಲ ಇರಬೇಕು ಅಂತ.
ಯಾಕಂತೆ?
ಪೂರ್ತಿ ಹೇಳೋರ್ಗು ಕೇಳೋ ಪುಣ್ಯಾತ್ಮ.
ಹೇಳಪ್ಪ, ಹೇಳು ಹೇಳು ಹೇಳು.
ಎರಡನೇದು, ನಾನು ಜೀವನ ಪೂರ್ತಿ ಸಂಪಾದನೆ ಮಾಡಿದ ನಗ ನಾಣ್ಯ ವಜ್ರ ವೈಡೂರ್ಯ ಎಲ್ಲ ನನ್ನ ಶವ ಹೋಗೋ ದಾರಿ ಉದ್ದಕ್ಕೂ ಮೆರವಣಿಗೆಯಲ್ಲಿ ಚೆಲ್ಲಬೇಕು ಅಂತ. ಮೂರನೇದು, ನನ್ನ ಎರಡೂ ಕೈಗಳು ಶವದ ಪೆಟ್ಟಿಯಿಂದ ಹೊರಗಿರ್ಬೇಕು ಅಂತ. ಅಂದ್ರೆ ಜಗತ್ತನ್ನೇ ಗೆದ್ದ ರಾಜ ನಾನು, ನನ್ನನ್ನು ಉಳಿಸ್ಕೊಳ್ಳೋದಕ್ಕೆ ಜಗತ್ ಪ್ರಸಿದ್ಧ ಡಾಕ್ಟರ್ಗಳು ಯಾರ ಕೈಯಿಂದನೂ ಆಗಿಲ್ಲ ಅಂದಮೇಲೆ ಭೂಮಿ ಮೇಲೆ ಇದ್ದವನಿಗೆ ಸಾವು ಖಚಿತ. ಎರಡನೇದು, ನಾನ್ ಜೀವನದಲ್ಲಿ ಸಂಪಾದನೆ ಮಾಡಿದ ನಗ ನಾಣ್ಯ ವೈಡೂರ್ಯ ಆ ಸಂಪತ್ತೆಲ್ಲ ಯಾವುದು ನನ್ನ ಉಳಿಸಕ್ಕಾಗಿಲ್ಲ ಅಂತ ದಾರಿ ಉದ್ದಕ್ಕೂ ಚೆಲ್ಕೊಂಡೋಗಿದ್ರು. ಮೂರನೇದು, ನಾನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ನಾನು ಹೋಗ್ಬೇಕಾದ್ರೆ ಒಂದ್ ಇಂಚಷ್ಟು ಪುಟ್ಕೋಸಿ ಬಟ್ಟೆನೂ ತಗೊಂಡು ಹೋಗಕ್ಕಾಗ್ತಿಲ್ಲ ಅಂತ ಎರಡು ಕೈನೂ ಆಚೆ ಇಟ್ಟಿದ್ರು. ಇಷ್ಟೆಲ್ಲ ಹೇಳದ್ಮೇಲೂ ಅರ್ಥ ಆಗದೆ ಇನ್ನೂ ಚೌಕಾಸಿ ಮಾಡ್ದೆ ಅಂದ್ರೆ ನೀನು ಅದ್ ಯಾವ ಚಪ್ಲಿ ಹೊಡಿಬೇಕೋ ನೀನೇ ಡಿಸೈಡ್ ಮಾಡ್ಕೋ.
ಸರಿಯಪ್ಪ.